ನಮ್ಮ ಹುಬ್ಬಳ್ಳಿ ಧಾರವಾಡದ ಮನೆಗಳಲ್ಲಿ ಮದುವೆ, ಮುಂಜಿ, ಸೀಮಂತ ಹೀಗೆ ಯಾವುದೇ ಶುಭ ಸಮಾರಂಭಕ್ಕೆ ಮೊದಲು ಕಲ್ಯಾಣ ಮಂಟಪಗಳಿಗೆ ಹುಡುಕಾಟ ಶುರುವಾಗುತ್ತೆ. ಸಮೃದ್ಧ ಕುಟುಂಬಗಳೇನೋ ಲಕ್ಷಾಂತರ ರೂಪಾಯಿ ಬಾಡಿಗೆ ಇರುವ ಕಲ್ಯಾಣ ಮಂಟಪಗಳನ್ನು ಬುಕ್ ಮಾಡಿಕೊಂಡರೆ ಬಡ ಹಾಗೂ ಮಧ್ಯಮ ವರ್ಗದವರಿಗೆ ಇದು ಅಸಾಧ್ಯ. ಹುಬ್ಬಳ್ಳಿ ಧಾರವಾಡದಲ್ಲಿನ ಲಕ್ಷಾಂತರ ಕುಟುಂಬಗಳು ತಮ್ಮ ಎಲ್ಲಾ ಶುಭ ಕಾರ್ಯಗಳನ್ನು ತಮ್ಮ ಚಿಕ್ಕ ಮನೆಯಲ್ಲಿಯೇ ಆಚರಿಸುವ ಪರಿಸ್ಥಿತಿ ಇತ್ತು. ಈ ಸಮಸ್ಯೆಗೆ ಪರಿಹಾರವಾಗಿ ಅಭಿವೃದ್ಧಿಯೇ ಗುರಿ ಎಂಬ ಪಣ ತೊಟ್ಟ ಇಲ್ಲಿನ ಶಾಸಕರಾದ ಅರವಿಂದ ಬೆಲ್ಲದವರು ಬಡವರಿಗೆ ಹಾಗೂ ಮಧ್ಯಮ ವರ್ಗದವರಿಗೆ ನೇರವಾಗಿ ಹದಿನೆಂಟು ಕಲ್ಯಾಣ ಮಂಟಪಗಳ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ವಿಶಾಲ ಆವರಣದಲ್ಲಿ ಸುಸಜ್ಜಿತ ಆಸನಗಳ ವ್ಯವಸ್ಥೆ, ಕುಡಿಯುವ ನೀರು, ಪಾರ್ಕಿಂಗ್ ಮತ್ತು ರೆಸ್ಟ್ ರೂಮ್ನಂತಹ ಹಲವಾರು ಸೌಲಭ್ಯಗಳು ಈ ಕಲ್ಯಾಣ ಮಂಟಪಗಳಲ್ಲಿ ಇವೆ. ದೊಡ್ಡ ಕಲ್ಯಾಣ ಮಂಟಪಗಳಿಗೆ ಸೆಡ್ಡು ಹೊಡೆಯುವಂತಿರುವ ಈ ಹದಿನೆಂಟು ಕಲ್ಯಾಣ ಮಂಟಪಗಳು ನಿಜಕ್ಕೂ ಹುಬ್ಬಳ್ಳಿ ಧಾರವಾಡದ ಪ್ರಾಂತ್ಯದ ಬಡವರ ಹಾಗೂ ಮಧ್ಯಮ ವರ್ಗದವರ ಪಾಲಿಗೆ ಒಂದು ವರವೇ ಸರಿ.